Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗಾಗಲೇ ಒಂದು ವಾರದಿಂದಲೂ ನಾನು ನಿಮಗೆ ಒಂದು ಮೆಸೇಜ್ನ ತಿಳಿಸ್ತಾ ಇದ್ದೀನಿ. ಅದು ಯಾವುದು ಅಂತ ಹೇಳಿದ್ರೆ, ಪ್ರತಿನಿತ್ಯ ನಾವು ಹಾಕುವಂತಹ ವೀಡಿಯೋಸ್ಗಳನ್ನ ಯಾರು ಫಸ್ಟ್ ನೋಡಿ ನೀವು ನಮಗೆ ಅತಿ ಹೆಚ್ಚಾಗಿ ಕಮೆಂಟ್ ಮಾಡ್ತೀರೋ ಅಂಥ ವಿಜೇತಶಾಲಿನ ತಿಂಗಳಿಗೊಂದ್ಸಲ ಗುರುತಿಸಿ ನಾವು ಅವರಿಗೆ ಒಂದು ತಿಂಗಳಿಗೊಂದ್ಸಲ ನಾವು ಅವರಿಗೆ ಒಂದು ಗಿಫ್ಟ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಆ ಗಿಫ್ಟ್ ಯಾವುದು ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, 2 ಗ್ರಾಮ್ ಚಿನ್ನದ ಒಂದು ಚಿನ್ನದ ಲಕ್ಷ್ಮಿಯ ನಾಣ್ಯನ ಅವ್ರಿಗೆ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ನಮ್ಮ ಒಂದು ವೀಡಿಯೋಸ್ಗಳನ್ನ ಹಾಕಿದ ತಕ್ಷಣ ಯಾರು ವಾಚ್ ಮಾಡಿ ಅತಿ ಹೆಚ್ಚಾಗಿ ಯಾರು ನಮಗೆ ಕಮೆಂಟ್ ಮಾಡ್ತೀರೋ ಅಂಥ ವಿಜೇತಶಾಲಿ ನೀವೇ ಆಗಿದ್ದರೆ ನೀವೇ ಈ ಗಿಫ್ಟ್ನ ತೆಗೆದುಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇನ್ನು ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಹಾಗೇ ನೋಡ್ತಾ ಇದ್ದೀವಿ, ನಾವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವೇ ನಮ್ಮ ಒಂದು ಚಾನಲ್ನ, ಅಂದರೆ ನಾವು ನಮ್ಮ ಒಂದು ವೀಡಿಯೋಸ್ನ ನೀವೇ ಫಸ್ಟ್ ನೋಡಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ, ಇಲ್ಲ ಯಾವ ಒಂದು ಆ ಟಾಪಿಕ್ಕಿಂದ ನಮಗೆ ಯಾವ ಯಾವ ಥರ ಯೂಸ್ ಆಗುತ್ತೆ ಅನ್ನೋದೇ ಇವತ್ತಿನ ಒಂದು ಒಳ್ಳೆ ಟಾಪಿಕ್ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವ ಇವತ್ತು ಯಾವ ಒಂದು ಟಾಪಿಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಯಾವ ಒಂದು ಟಾಪಿಕ್ನ ಇವತ್ತು ತಂದಿದ್ದೀನಿ ಅಂತ ನೀವು ಕೇಳೋದಾದರೆ, ತುಂಬಾ ಸುಲಭವಾಗಿ ಮತ್ತು ತುಂಬ ಸರಳವಾದಂಥ ವಿಧಾನದಲ್ಲಿ ನಾವು ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಯಾವ ರೀತಿ ಬರಮಾಡ್ಕೋಬಹುದು, ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಯಾವ ರೀತಿ ಹೋಗಲಾಡಿಸ್ಕೊಳ್ಬೋದು ಅನ್ನೋದೇ ಇವತ್ತಿನ ಒಂದು ಒಳ್ಳೆಯ ಟಾಪಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ನಾನು ತಂದಿರುವಂಥ ಈ ಒಂದು ವಿಡಿಯೋ ತುಂಬ ತುಂಬಾ ಪವರ್ಫುಲ್ ಆಗಿರುವಂಥ ವಿಡಿಯೋ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನಾವು ಹಾಕಿದ ತಕ್ಷಣ ವೀಡಿಯೋನ ಫಸ್ಟ್ ನೀವೇ ನೋಡಿ ನನಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಆ ಅದೃಷ್ಟಶಾಲಿ ನೀವೇ ಆಗಿರ್ಬೋದಲ್ವಾ? ಒಂದ್ಸಲ ಟ್ರೈ ಮಾಡೋದ್ರಲ್ಲಿ ಯಾವುದೂ ತಪ್ಪಿಲ್ಲ ಅಲ್ವಾ? ಒಂದ್ಸಲ ಟ್ರೈ ಮಾಡಿ ಆ ಅದೃಷ್ಟಶಾಲಿ ನೀವೇ ಆಗಿದ್ದರೆ ನಿಮಗೇನೆ ಆ ಒಂದು ಚಿನ್ನದ ಲಕ್ಷ್ಮೀ ನಾಣ್ಯ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನಾಳೆ ಶುಕ್ರವಾರ. ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ನಾಳೆ ಶುಕ್ರವಾರ ದಿನನೂ ಮಾಡ್ಕೋಬೋದು. ಆದಷ್ಟು ನೀವು ಇವತ್ತು ಇವತ್ತು ಗುರುವಾರ ಇದೆ ಅಲ್ವಾ, ಈ ಗುರುವಾರ ದಿನನೂ ಸಹ ನೀವು ಮಾಡ್ಕೋಬೋದು. ಇವತ್ತಾದ್ರು ಮಾಡ್ಕೊಳ್ಳಿ, ಇಲ್ಲ ನಾಳೆನಾದ್ರೂ ಮಾಡ್ಕೊಳ್ಳಿ. ಆದರೆ ಇದನ್ನು ಆದಷ್ಟು ನೀವು ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಎಫೆಕ್ಟಾಗಿ ಇದು ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ಗುರುವಾರ, ನಾಳೆ ಶುಕ್ರವಾರ. ನಾಳೆ ಶುಕ್ರವಾರ ದಿನ ನೀವು ಈ ಒಂದು ರೆಮಿಡಿನ ಮಾಡಿ ನೋಡಿ, ಯಾವ ಮಟ್ಟಿಗೆ ನಿಮಗೆ ಇದು ವರ್ಕ್ ಆಗುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ ಫ್ರೆಂಡ್ಸ್. ಹೌದು, ನಾಳೆ ಮಹಾಲಕ್ಷ್ಮಿಯ ವಾರ, ಅಂದರೆ ಇಂದು ನಾಳೆ 2 ದಿನವೂ ಸಹ ಮಹಾಲಕ್ಷ್ಮಿಯ ವಾರ. ಮಹಾಲಕ್ಷ್ಮಿನ ನಾವು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಸರಳವಾದ ವಿಧಾನದಲ್ಲಿ ನೀವು ಪೂಜೆ ಮಾಡೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಶಾಶ್ವತವಾಗಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ದೂರ ಮಾಡಿಕೊಂಡು ನೀವು ಕೋಟ್ಯಾಧಿಪತಿಗಳಾಗ್ತೀರಾ. ಅದರ ಜೊತೆಗೆ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಬಂದು ನಿಮ್ಮ ಮನೆಗೆ ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾರ ಮನೇಲಿ ಕಷ್ಟ ಇರಲ್ಲ ಹೇಳಿ? ಪ್ರತಿಯೊಂದು ಬಡ ಮನೆಯಲ್ಲೂ ಸಣ್ಣದಾದಂತಹ ಒಂದು ಸಮಸ್ಯೆನಾದ್ರೂ ಇದ್ದೇ ಇರುತ್ತೆ ಅಲ್ವಾ? ಬಡತನ, ಕಷ್ಟ, ಮನೆಯಲ್ಲಿ ಹಣ ನಿಲ್ತಾ ಇಲ್ಲ, ನಾವು ಎಷ್ಟೆಲ್ಲ ಕಷ್ಟಪಟ್ಟು ದುಡ್ಕೊಂಡು ಬರ್ತೀವಿ, ಆದರೂ ಸಹ ನಮಗೆ ಹಣ ನಿಲ್ತಾ ಇಲ್ಲ. ನಾವು ಬೆಳಿಗ್ಗೆಯಿಂದ ಕಷ್ಟಪಟ್ಟು ಊರಿಂದ ಊರಿಗೆಲ್ಲ ಹೋಗಿ ಕಷ್ಟಪಟ್ಟು ದುಡ್ಕೊಬರ್ತೀವಿ, ಆದರೂ ಸಹ ನಮಗೆ ದುಡ್ಡು ಅನ್ನೋದು ನಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ. ಅಷ್ಟೋ ಇಷ್ಟು ಮನೆಯಲ್ಲಿ ಸ್ವಲ್ಪ ಉಳಿಸ್ಕೊಂಡು ಇಟ್ಕೊಳ್ತೀವಿ, ಅದು ಸಹ ಆ ಪ್ರಾಬ್ಲಮ್ಗೆ ಈ ಸಮಸ್ಯೆಗೆ ಅಂತೇಳಿ ಅದು ಸಹ ಖರ್ಚಾಗಿ ಹೋಗ್ತಾ ಇರುತ್ತೆ ಅಂತ ಅನ್ನೋದಾದರೆ, ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ಚಿಕ್ಕ ಪೂಜೆನ ನೀವು ಮನೇಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಮಾಡ್ಬೋದು, ನಾಳೆನೂ ಮಾಡ್ಬೋದು. ಈ ಒಂದು ಚಿಕ್ಕ ಪೂಜೆನ ನೀವು ಮಾಡಿ ನೋಡಿ, ಅದು ಯಾವ ರೀತಿ ನಿಮಗೆ ನಿಮ್ಮ ಜೀವನದಲ್ಲಿ ಎಫೆಕ್ಟ್ ಕೊಡುತ್ತೆ, ಯಾವ ರೀತಿ ನಿಮ್ಮ ಜೀವನದಲ್ಲಿ ಬದಲಾವಣೆ ತರುತ್ತೆ ಅಂತ ಅನ್ನೋದನ್ನ ನನಗೆ ನೀವು ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಒಂದು ರೆಮಿಡಿ ತುಂಬ ತುಂಬಾ ಪವರ್ಫುಲ್ ಆಗಿರೋದು. ಜೊತೆಗೆ ನಮಗೆ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ನಮಗೆ ಕೈಯಲ್ಲಿ ಒಂದು ರೂಪಾಯಿನೂ ನಿಲ್ತಾ ಇಲ್ಲ. ನಾವು ತುಂಬ ಅಂದರೆ ತಿಂಗಳಿಂದ ತಿಂಗಳೆಲ್ಲ ದುಡ್ಕೊಬರ್ತೀವಿ, ತಿಂಗಳೆಲ್ಲ ದುಡ್ಕೊಂಡು ಬಂದರೂ ಸಹ ತಿಂಗಳಾದ್ರೂ ಸಹ ನಮ್ಮ ಕೈಯಲ್ಲಿ ಒಂದು ರೂಪಾಯಿನೂ ನಿಲ್ದೇ ಅದು ಆ ಒಂದು ಸಮಸ್ಯೆಗೆ, ಈ ಒಂದು ಸಮಸ್ಯೆಗೆ, ಅಲ್ಲಿಗೆ ಇದಕ್ಕೆ ಅಂತಲೇ ಖರ್ಚಾಗಿ ಹೋಗ್ಬಿಡುತ್ತೆ ಅಂತ ಪರಿಸ್ಥಿತಿಗಳು, ಅಂತಹ ಒಂದು ಸಮಸ್ಯೆಗಳು ಪ್ರತಿಯೊಬ್ಬರ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಇದ್ದೇ ಇರುತ್ತೆ. ಕೆಲವ್ರಿಗೆ ಹಣ EMI ಕಟ್ಟುವ ಮುಖಾಂತರವಾಗಿ ಖರ್ಚಾಗ್ಬೋದು, ಇಲ್ಲ ಒಂದು ಸಾಲ ಮಾಡ್ಕೊಂಡಿರ್ತೀವಿ, ಆ ಸಾಲ ತೀರ್ಸೋಕ್ಕೆ ನಮಗೆ ಒದ್ದಾಡ್ತಾ ಇದ್ದೀವಿ, ಆ ಸಾಲ ತೀರ್ಸೋಕ್ಕಾದ್ರೂ ನಾವು ಖರ್ಚು ಮಾಡ್ಕೊಳ್ತಾ ಇರ್ಬೋದು, ಇಲ್ಲ ಮಕ್ಕಳ ಎಜುಕೇಷನ್ಗೆ ಅಂತ ಹೇಳಿ ಖರ್ಚು ಮಾಡ್ತಾ ಇರ್ಬೋದು, ಇಲ್ಲ ದಿನನಿತ್ಯದ ಒಂದು ನಮ್ಮ ಉಪಯೋಗಕ್ಕೆ ಅಂತಲೇ ಖರ್ಚು ಮಾಡ್ತಾ ಇರ್ಬೋದು. ಈ ರೀತಿ ಎಲ್ಲ ಖರ್ಚುಗಳನ್ನು ಸಹ ಹೋಗ್ಲಾಡಿಸಿ ಇನ್ನೂ ಅಮೌಂಟ್ ನಮ್ಮ ಕೈಲಿ ಉಳಿಬೇಕು ಅಂತಂದರೆ ಇವತ್ತು ನಾನು ತಂದಿರುವಂತಹ ಈ ಒಂದು ರೆಮಿಡಿನ ನೀವು ಮಾಡಿ ನೋಡಿ, ಖಂಡಿತ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಹಾಗಾಗಿ ಇದು ತುಂಬ ತುಂಬಾ ಅಂದರೆ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ಆ ರೆಮಿಡಿ ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ಇವತ್ತು ಇಲ್ಲ ಅಂತಂದರೆ ನಾಳೆ, ಅಂದರೆ ನಾಳೆ ನೀವು ಬೆಳಿಗ್ಗೆನೇ ಎದ್ದು ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ, ಮಾಡಿ ನೀವು ಆದಷ್ಟು ಇವತ್ತು ನಾನು ತೋರಿಸುವಂಥ ಈ ರೆಮಿಡಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲೇ ಮಾಡ್ಕೋಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ಆದಷ್ಟು ನಾವು ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರಮಾಡ್ಕೋಬೇಕು, ನಮ್ಮಲ್ಲಿರುವಂಥ ಹಣದ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೇಕು ಅಂತಂದರೆ ಇದು ತುಂಬ ಸರಳವಾದಂತಹ ವಿಧಾನ ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆ ನಾವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ನೀವು ತಲೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೀವು ನಂತರ ನೀವು ಬಂದು ನೀವು ನಿಮ್ಮ ಮನೆಯಲ್ಲಿರುವಂತಹ ಲಕ್ಷ್ಮೀ ವಿಷ್ಣುವಿನ ಫೋಟೋದ ಮುಂದೆ ನೀವು ಅದಕ್ಕೆ ಅಂದರೆ ಫೋಟೋಗೆ ನೀವು ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಹಾಕಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ಪೂಜೆ ಮಾಡೋಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಮನೆಯ ಮೇನ್ ಡೋರ್ನು ಸಹ ನೀವು ಅರಿಶಿಣದಿಂದ ಲೇಪನ ಮಾಡಿ ನಿಮ್ಮ ಮನೆಯ ಮೇನ್ ಡೋರಿನ ಬಾಗಿಲಿಗೆ ನೀವು ಸ್ವಸ್ತಿಕ್ ಚಿಹ್ನೆಯನ್ನು ಅರಿಶಿಣದಿಂದಲೇ ಬರಿಬೇಕಾಗುತ್ತೆ. ಬರೆದು ಹೊಸ್ತಿಲಿಗೆ ನೀವು ಅರಿಶಿಣವನ್ನ ಜಾಸ್ತಿ ಲೇಪನ ಮಾಡಿ ಅದಕ್ಕೆ ನೀವು ಅರಿಶಿಣ, ಕುಂಕುಮ, ಕೆಂಪು ಬಣ್ಣದ ಹೂನೂ ಸಹ ನೀವು ಇಡಬೇಕಾಗುತ್ತೆ. ಇಟ್ಟು ನೀವು ಎರಡು ದೀಪಗಳನ್ನ, ಎರಡು ಬತ್ತಿ ಇರುವಂತಹ ಎರಡು ದೀಪಗಳನ್ನ ಹಾಕಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಮಾಡ್ಕೊಳ್ಳೋಕೆ ಮುಂಚೆ ನೀವು ಇವಾಗ ನಾನು ತೋರಿಸುವಂಥ ಈ ಒಂದು ರೆಮಿಡಿನ ನೀವು ನಿಮ್ಮ ಮನೆಯ ಮೇನ್ ಡೋರಲ್ಲೇ ಮಾಡ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ರೆಮಿಡಿ ಮೂಲಕ ನಿಮಗೆ ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್, ನೀವು ಇವತ್ತು ಗೋಧೂಳಿಯ ಸಮಯದಲ್ಲಿ ಈ ಪೂಜೆ ಪುರಸ್ಕಾರಗಳ ಮಾಡುವ ಮುಂಚೆ ನೀವು ಈ ಒಂದು ಕೆಲಸನ ನಿಮ್ಮ ಮನೆಯ ಮೇನ್ ಡೋರ್ ಹತ್ರನೇ ಮಾಡಬೇಕಾಗುತ್ತೆ. ಅಂದರೆ ಫಸ್ಟು ನೀವು ಒಂದು ತಟ್ಟೆನ ತಗೊಳ್ಬೇಕಾಗುತ್ತೆ. ತಟ್ಟೆನ ತೆಗೆದುಕೊಳ್ಳಿ. ಆ ತಟ್ಟೆ ನೀವು ಹಿತ್ತಾಳೆ ತಟ್ಟೆನ ತೆಗೆದುಕೊಳ್ಬೇಕಾಗುತ್ತೆ. ನಾನು ನಿಮಗೆ ನೋಡಿ ಸ್ಟೀಲ್ ತಟ್ಟೆ ತೋರಿಸ್ತಾ ಇದ್ದೀನಿ. ನಾನು ಪೂಜೆಗೆ ಹಿತ್ತಾಳೆ ತಟ್ಟೆನ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಹಾಗಾಗಿ ನಾನು ಅದನ್ನು ಮುಟ್ಟಲ್ಲ. ಹಾಗಾಗಿ ನಾನು ನಿಮಗೆ ಈ ಒಂದು ಸ್ಟೀಲ್ ತಟ್ಟೆಯಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಆದಷ್ಟು ಇವತ್ತೊಂದು ದಿನ ನೀವು ಒಂದು ತಾಮ್ರದ ತಟ್ಟೆನ ತೆಗೆದುಕೊಳ್ಳಿ. ತಾಮ್ರದ ತಟ್ಟೆ ಇಲ್ಲ ನಮ್ಮ ಮನೆಯಲ್ಲಿ ಅಂತ ನೀವು ಹೇಳೋದಾದರೆ ನೀವು ತಾಮ್ರದ ಚೆಂಬನ್ನು ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ತೆಗೆದುಕೊಂಡು ನೋಡಿ, ನಾನಿಲ್ಲಿ ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ನೀರು ಹಾಕಿ ಸ್ವಲ್ಪ ಕುಂಕುಮ ಹಾಕಿದ್ದೀನಿ. ಅದ್ರ ಜೊತೆಗೆ ನೋಡಿ ಅರಿಶಿಣನೂ ಸಹ ಮಿಕ್ಸ್ ಮಾಡಿದ್ದೀನಿ ಅಲ್ವಾ. ನಾವು ಇಳಿ ತೆಗಿತೀವಿ ನೋಡಿ, ಆ ರೀತಿಯಲ್ಲೇ ನೀವು ಅರಿಶಿನ ಕುಂಕುಮನ, ಅಂದರೆ ಕುಂಕುಮನ ಸ್ವಲ್ಪ ಹಾಕಿ ಅರಿಶಿಣನ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಹಾಕ್ಕೊಂಡು ನಂತರ ಈ ತಟ್ಟೆಯಲ್ಲಿ, ಅಂದರೆ ನೀವು ತಾಮ್ರದ ತಟ್ಟೆಯಲ್ಲೇ ತಗೊಂಡ್ರೆ ತುಂಬ ಒಳ್ಳೆಯದು. ತಟ್ಟೆಯಲ್ಲಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ಇದಕ್ಕೆ ನೀವು ಇನ್ನೂ ಒಂದು ವಸ್ತುವನ್ನು ಸೇರಿಸ್ಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ತೋರಿಸ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ಈಗ ನಾನು ನಿಮಗೆ ತೋರಿಸಿದ್ನಲ್ವಾ, ತಟ್ಟೆಯಲ್ಲಿ ಅರಿಶಿನ ಕುಂಕುಮದ ನೀರನ್ನು ತೋರಿಸ್ದೆ. ಆ ಒಂದು ನೀರಿಗೆ ನೀವು ಈ ಒಂದು ವಸ್ತುವನ್ನು ನೀವು ಅದಕ್ಕೆ ಅಂದರೆ ಸ್ವಲ್ಪ ನೋಡಿ, ಈ ನಿಮ್ಮ ಕೈ ಇದೆ ಅಲ್ವಾ, ಈ ಕೈಯಲ್ಲಿ ನಿಮಗೆ 5 ಬೆರಳಲ್ಲಿ ಈ ರೀತಿ ಹಾಕಿದಾಗ ನಿಮಗೆ ಕೈಗೆ ಎಷ್ಟು ಸಿಗುತ್ತೋ ಈ ಬಿಳಿ ಸಾಸಿವೆ ನೋಡಿ, ಬಿಳಿ ಸಾಸಿವೆನ ನಾನು ತೆಗೆದುಕೊಂಡಿದ್ದೀನಿ. ಈ ಬಿಳಿ ಸಾಸಿವೆ ಈ 5 ಬೆರಳಲ್ಲಿ ನಿಮಗೆ ಎಷ್ಟು ಸಿಗುತ್ತೋ ಅಷ್ಟು ನೋಡಿ, ನನ್ನ ಕೈಯಲ್ಲಿ ಇಷ್ಟು ಸಿಕ್ಕಿದೆ ಅಲ್ವಾ. ಇಷ್ಟು ಸಾಸಿವೆನ ನೀವು ತೆಗೆದುಕೊಂಡು ನೀವು ಆ ತಟ್ಟೆ ಇದೆಯಲ್ಲ, ಆ ತಟ್ಟೆ ಒಳಗಡೆ ಫುಲ್ಲು ಈ ರೀತಿಯಲ್ಲಿ ನೀವು ಹಾಕಬೇಕಾಗುತ್ತೆ. ಹಾಕೊಂಡು ಆ ತಟ್ಟೆನ ತಗೊಂಡ್ಕೊಂಡೋಗಿ ನೀವು ನಿಮ್ಮ ಮನೆಯ ಮುಂಬಾಗಿಲಿನಲ್ಲಿ ನೀವು ಆ ಸ್ವಲ್ಪ ಆ ತಟ್ಟೆಯಲ್ಲಿ ನೀರನ್ನ, ಅಂದರೆ ಅಷ್ಟು ಅಂದರೆ ಇದನ್ನು ಸೇರಿಸಿ ಮಿಕ್ಸ್ ಆಗುತ್ತಲ್ವಾ, ಮಿಕ್ಸ್ ಆದಂತಹ ನೀರನ್ನ ನೀವು ತಗೊಂಡು ಮನೆ ಬಾಗಿಲಿನಲ್ಲಿ ಈ ರೀತಿ ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಮಾಡಿ ನಂತರ ನಿಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ, ಅಂದರೆ ಒಂದು 3-4 ಇಂಚು ದೂರದಲ್ಲಿ ನೀವು ಆ ಒಂದು ನೀರನ್ನು ಈ ರೀತಿ ಅಡ್ಡವಾಗಿ ಸುರಿಬೇಕಾಗುತ್ತೆ. ಅಡ್ಡವಾಗಿ ಸುರಿದು ನಂತರ ನೀವು ನಿಮ್ಮ ಮನೆ ಅಂದರೆ ನಿಮ್ಮ ಮನೆ ಹತ್ರ ಗೇಟ್ ಇದೆ ಅಂತ ಹೇಳೋದಾದರೆ ಗೇಟ್ ಹತ್ರನೂ ಹೋಗಿ ನೀವು ಆ ನೀರಿನಿಂದ ಈ ರೀತಿ ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಈ ರೀತಿ ಮಾಡಿ ನಂತರ ನೀವು ಈ ರೀತಿ ಮಾಡುವಾಗ ನೀವು ಅಂದರೆ ನೀರನ್ನ ಅಡ್ಡವಾಗಿ ಹಾಕ್ತೀರ ಅಲ್ವಾ, ಹಾಕಿ ನೀವು ನಂತರ ಗೇಟ್ ಹತ್ರನೂ ಹೋಗಿ ನೀವು ಪ್ರೋಕ್ಷಣೆ ಮಾಡಿ ನಂತರ ನೀವು ಬರಬೇಕಾಗುತ್ತೆ. ಬಂದು ನೀವು ಅಡ್ಡವಾಗಿ ನೀರು ಹಾಕಿದ್ರಲ್ಲ, ಅಲ್ಲಿ ಮತ್ತೆ ಇನ್ನೊಂದು ಸ್ವಲ್ಪ ನೀರೆಲ್ಲ ಇದ್ದರೆ ಮತ್ತೆ ಹಾಕಿ ನೀವು ಒಂದು ಬೀಜ ಮಂತ್ರನ ಹೇಳ್ಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ, ಓಂ ಭಗವತೆ ವಾಸುದೇವಾಯ ನಮಃ, ಓಂ ವಿಷ್ಣುವೇ ನಮಃ, ಓಂ ಭಗವತೆ ವಾಸುದೇವಾಯ ನಮಃ, ಓಂ ವಿಷ್ಣುವೇ ನಮಃ. ಈ ಬೀಜ ಮಂತ್ರನ ನೀವು ಒಂದು ಸಲ ಹೇಳಿ ನಂತರ ನೀವು ಇನ್ನೂ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅದೇನು ಅಂತಂದರೆ, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬಾರಮ್ಮ, ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬಾರಮ್ಮ, ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಿವಾರಣೆ ಮಾಡಿ ನಮ್ಮ ಮನೆಯಲ್ಲೇ ನೆಲೆಸಮ್ಮ ಅಂತ ಹೇಳ್ತಾ ನೀವು ಈ ರೀತಿ ಕೇಳಿಕೊಂಡು ನೀವು ನಂತರ ನೀವು ಮನೆ ಒಳಗಡೆಗೆ ಬಂದು ನೀವು ಏನು ಮಾಡಬೇಕು ಅಂದರೆ ತುಪ್ಪದ ದೀಪವನ್ನೇ ಹಚ್ಚಬೇಕಾಗುತ್ತೆ. ತುಪ್ಪದ ದೀಪವನ್ನು ಹಚ್ಚಿ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ನೀವು ಒಂದು ಸಿಹಿಯಾದಂತಹ ಒಂದು ನೈವೇದ್ಯಕ್ಕೆ ಸಿಹಿಯಾದಂತಹ ಒಂದು ವಸ್ತು, ಒಂದು ಪದಾರ್ಥವನ್ನು, ಒಂದು ತಿಂಡಿಯನ್ನು ಮಾಡಿಟ್ಟು ಅದಕ್ಕೆ ನೀವು ಅದ್ರ ಮೇಲೆ ಸ್ವಲ್ಪ ಏನು ಮಾಡಬೇಕಂದ್ರೆ ತುಳಸಿಯ ಒಂದು ದಳವನ್ನು ಇಡಿ. ತುಳಸಿಯ ದಳವನ್ನು ಇಟ್ಟು ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿ. ನೀವು ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡಿ ನೀವು ನಿಮ್ಮ ಮನೆಯ ಹೊಸ್ತಿಲ ಹತ್ರನೂ ಸಹ ಎರಡು ದೀಪವನ್ನು ಹಚ್ಚಿ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಮತ್ತೆ ನೀವು ಆ ನೀರನ್ನ ನೀವು ಪ್ರೋಕ್ಷಣೆ ಮಾಡಿರ್ತೀರಾ, ಅದ್ರ ಜೊತೆಗೆ ಮನೆ ಬಾಗಿಲು ಮುಂದೆ ನೀವು ಈ ನೀರನ್ನ ಅಂದರೆ ಈ ಕೆಂಪು ಬಣ್ಣ ಅಂದರೆ ಅರಿಶಿನ ಮತ್ತು ಕೆಂಪು ನೀರನ್ನ ಹಾಕಿರ್ತೀರಲ್ವ, ಸಾಸಿವೆ ಎಲ್ಲ ಮಿಕ್ಸ್ ಮಾಡಿ ಹಾಕಿರುವಂಥ ನೀರನ್ನ ನೀವು ತುಳಿಬಾರ್ದು. ನೀವೇನಾದ್ರು ಇವತ್ತು ಮಾಡ್ತೀವಿ ಅದನ್ನ ಅಂತಂದರೆ ಇವತ್ತು ಸಹ ನೀವು ಮಾಡ್ಕೋಬೋದು. ಮಾಡಿ ಅದನ್ನ ಇವತ್ತು ಫುಲ್ ನೈಟೆಲ್ಲ ಅದು ಅಲ್ಲೇ ಇರಬೇಕಾಗುತ್ತೆ. ಇಲ್ಲ ನಾಳೆ ಶುಕ್ರವಾರ ನಾಳೆ ಮಾಡ್ತೀವಿ, ನಾಳೆ ಸಾಯಂಕಾಲ ಮಾಡ್ತೀವಿ ಅಂದರೂ ಸಹ ನೀವು ಅದನ್ನ ಮಾಡ್ಕೋಬೋದು. ನಾಳೆ ಸಾಯಂಕಾಲ ಮಾಡಿದ್ರೆ ನಾಳೆ ನೈಟೆಲ್ಲ ಅದು ಅಲ್ಲೇ ಇರಬೇಕಾಗುತ್ತೆ. ಬೆಳಿಗ್ಗೆನೆ ಎದ್ದು ನೀವು ಅದನ್ನು ಕ್ಲೀನಾಗಿ ಒಂದು ಬಟ್ಟೆ ಅಂದರೆ ಗೂಡಿಸ್ಬಾರ್ದು ಅದನ್ನ, ನೀವು ಒಂದು ಬಟ್ಟೆಯ ಸಹಾಯದಿಂದ ಕ್ಲೀನಾಗಿ ಎಲ್ಲ ಒರೆಸಿ ಅದನ್ನು ನೀವು ಆಮೇಲೆ ಆ ಬಟ್ಟೆನ ವಾಶ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಬಂದು ನಿಮ್ಮ ಮನೆಗೆ ನೆಲೆಸ್ತಾರೆ ಫ್ರೆಂಡ್ಸ್. ಇದ್ರ ಜೊತೆಗೆ ಈ ಒಂದು ಕೆಲಸ ಮಾಡೋ ಮುಂಚೆ ನೀವು ಆದಷ್ಟು ಗೋಮುದ್ರ ಅಂತ ಸಿಗುತ್ತೆ, ಮತ್ತು ಗಂಗಾಜಲ ಅಂತ ಸಿಗುತ್ತೆ, ರೋಸ್ ವಾಟರ್ ಅಂತ ಸಿಗುತ್ತೆ. ರೋಸ್ ವಾಟರ್ ಅಂತಂದರೆ ನಾವು ಮುಖಕ್ಕೆ ಹಾಕ್ಕೊಳ್ಳುವಂತಹ ರೋಸ್ ವಾಟರ್ ಅಲ್ಲ, ಇದು ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅಲ್ಲೋಗಿ ಕೇಳಿ ನೋಡಿ. ಇಷ್ಟು ವಸ್ತುಗಳಲ್ಲಿ ಯಾವ್ದಾದ್ರು ಒಂದು ವಸ್ತುವನ್ನ ತಗೊಂಡು ಬಂದು ನೀವು ಅದನ್ನು ನೀವು ಏನು ಮಾಡಬೇಕು ಅಂತಂದರೆ ಒಂದು ಚೆಂಬು ತಗೊಳ್ಳಿ. ಚೆಂಬು ತಗೊಂಡು ನೀವು ಅದಕ್ಕೆ ಆ ಒಂದು ಗಂಗಾಜಲ ತಗೊಬಂದರೆ ಗಂಗಾಜಲನ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ರೋಸ್ ವಾಟರ್ ಅಂತಂದರೆ ರೋಸ್ ವಾಟರ್ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಹಾಲು, ಮೊಸರು ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಎಲ್ಲವನ್ನು ಸೇರಿಸಿ ನೀವು ಅಂದರೆ ಗಂಗಾಜಲ ತಂದಿದ್ರೆ ಇಲ್ಲ ಗೋಮುದ್ರೆ ತಂದಿದ್ರೆ ಅದನ್ನು ಸಹ ಸ್ವಲ್ಪ ಹಾಕಿ ಇಷ್ಟು ವಸ್ತುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ನೀವು ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ನೀವು ಅದನ್ನ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅದನ್ನ ಪ್ರೋಕ್ಷಣೆ ಮಾಡೋದು ಯಾವ ರೀತಿ ಅಂದರೆ ಕೈಯಿಂದ ಅಲ್ಲ, ಮಾವಿನ ಎಲೆ ಮತ್ತು ಬೇವಿನ ಎಲೆ ಸಿಗುತ್ತೆ ನೋಡಿ, ಆ ಎರಡು ಎಲೆಗಳನ್ನು ಸಹ ಒಂದೊಂದು ತೆಗೆದುಕೊಂಡು ನೀವು ಅದರಿಂದ ಈ ರೀತಿ ನಿಮ್ಮ ಮನೆಯಲ್ಲಿ ಎಲ್ಲ ಕಡೆಯೂ ಪ್ರೋಕ್ಷಣೆ ಮಾಡಿ ನಂತರ ಈ ಪೂಜೆನ ನೀವು ಮಾಡ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊ ಬರೋದ್ರಿಂದ ಖಂಡಿತ ನಿಮಗೆ ಮಾತೆ ಮಹಾಲಕ್ಷ್ಮಿ ಬಂದು ನಿಮ್ಮ ಮನೆಗೆ ನೆಲೆಸ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ನೀವು ಇನ್ನೂ ಒಂದು ಕೆಲಸನ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಇನ್ನೊಂದು ಕೆಲಸ ಯಾವುದು ಅಂತ ಹೇಳಿದ್ರೆ, ಹಾಂ ಫ್ರೆಂಡ್ಸ್, ಇದ್ರ ಜೊತೆಗೆ ಇನ್ನೂ ಒಂದು ಕೆಲಸನ ಮಾಡ್ಕೊಳ್ಳಿ. ಅದು ಯಾವುದು ಅಂತಂದರೆ, ನೀವು ದೀಪ ಹಚ್ಚುವಂಥ ಸಮಯದಲ್ಲಿ ದೀಪ ಗೀಪ ಎಲ್ಲ ಹಚ್ಚಿ ನೀವು ಪೂಜೆ ಪುರಸ್ಕಾರ ಮಾಡ್ತೀರಲ್ವ, ಮಾಡಿದ ಮೇಲೆ ನೀವು ಧೂಪನ ಹಾಕಿ ಮನೆಯಲ್ಲಿ. ಧೂಪನ ಅಂದರೆ ಬತ್ತಿಯಲ್ಲಿರುವಂತಹ ಧೂಪನ ನೀವು ಸಾಮಾನ್ಯವಾಗಿ ಈಗಿನ ಜನ್ರೇಷನಲ್ಲಿ ನೋಡೋದಾದರೆ ಬತ್ತಿಲಿ ಬರುತ್ತೆ ನೋಡಿ, ಆ ಉಂಡೆ ಬತ್ತಿಯಲ್ಲಿ ಧೂಪ ಹಾಕಿ ಸುಮ್ಮನೆ ಆಗ್ಬಿಡ್ತಾರೆ. ಆದರೆ ನೀವು ಅದಕ್ಕಿಂತ ಪವರ್ಫುಲ್ ಆಗಿರುವುದು ನೀವು ಕಂಠದಿಂದ ಮಾಡಿದಂತಹ ಧೂಪವನ್ನು ಹಾಕಿ. ಅಂದರೆ ಕಂಠನ ನೀವು ತುಂಬ ಸಣ್ಣ ಸಣ್ಣದಾಗಿ ಪುಡಿ ಮಾಡಿಕೊಂಡು ಅದಕ್ಕೆ ನೀವು ಒಂದು ಕರ್ಪೂರದಿಂದ ಆ ಕಂಠವನ್ನು ನೀವು ಕೆಂಡವನ್ನಾಗಿ ಮಾಡಿಕೊಂಡು ಅದಕ್ಕೆ ನೀವು ಧೂಪನ ಹಾಕಿ, ಆ ಧೂಪ ಹಾಕಿ ನೀವು ಆ ಧೂಪನ ನೀವು ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ಹೋಗಿ ಪ್ರೋಕ್ಷಣೆ ಮಾಡ್ತೀರಲ್ವ, ಆ ಪ್ರೋಕ್ಷಣೆ ಮಾಡುವಂತಹ ಆ ಒಂದು ಧೂಪಕ್ಕೆ ನೀವು ಈ ಬಿಳಿ ಸಾಸಿವೆ ಇದೆ ಇರುತ್ತಲ್ವ, ಈ ಬಿಳಿ ಸಾಸಿವೆ ಜಾಸ್ತಿ ಏನು ದುಡ್ಡು ಖರ್ಚಾಗಲ್ಲ. ಒಂದು 50 ರೂಪಾಯಿ ಕೊಟ್ಟರೆ ನಿಮಗೆ ಒಂದು 1/4 kg ಸಿಗುತ್ತೆ. ಅದರಲ್ಲಿ ಇಷ್ಟನ್ನೇ ತಗೊಳ್ಳಿ ಸಾಕು, ಸ್ವಲ್ಪ ತಗೊಂಡ್ರೆ ಸಾಕು ನೋಡಿ. ಇಷ್ಟನ್ನು ತೆಗೆದುಕೊಂಡು ನೀವು ಆ ಒಂದು ಧೂಪಕ್ಕೆ ನೀವು ಹಾಕಿ ಹಾಕ್ಬಿಟ್ಟು ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ಹೋಗಿ ನೀವು ಅದರ ಹೊಗೆನ ಈ ರೀತಿ ತೋರಿಸ್ಕೊಂಡು ಬನ್ನಿ. ಈ ರೀತಿ ತೋರಿಸ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ತುಂಬ ಸುಲಭವಾಗಿ ನಿವಾರಣೆ ಆಗುತ್ತೆ. ಜೊತೆಗೆ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಶಾಂತಿ ಸಮಾಧಾನ ಇಲ್ಲದೇ ನಿಮ್ಮ ಶಾಂತಿ ಸಮಾಧಾನವಾಗಿ ವರ್ತನೆ ಮಾಡ್ದೇನೆ ತುಂಬ ಗಲಾಟೆ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರಿಗೂ ಸಹ ನೀವು ತುಂಬ ಯಾರು ಗಲಾಟೆ ಮಾಡ್ತಾ ಇರ್ತಾರೆ ಮನೆಯಲ್ಲಿ ಅಂಥವ್ರಿಗೂ ಸಹ ಆ ಧೂಪನ ತಗೊಂಡೋಗಿ ನೀವು ಈ ರೀತಿ ಹಾಕಿ. ಈ ರೀತಿ ಹಾಕೋದ್ರಿಂದ ಅವರು ಸ್ವಲ್ಪ ಶಾಂತರಾಗ್ತಾರೆ. ಮತ್ತು ದೃಷ್ಟಿದೋಷ ಅನ್ನೋದು ಇದ್ದರೆ ಅದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಅಂಶ ಹೋಗಿ, ಅಂದರೆ ಜ್ಯೇಷ್ಠ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ಈ ಒಂದು ಪ್ರಕಾರವಾಗಿ ನೀವು ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಸೇರ್ತಾರೆ. ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು, ಬಡತನ, ಕಷ್ಟಗಳು, ದುಡ್ಡು ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾದರೆ ಈ ಒಂದು ಸಮಸ್ಯೆಗಳೆಲ್ಲವೂ ಸಹ ಈ ಒಂದು ಪರಿಹಾರದಿಂದ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಇದು ತುಂಬ ತುಂಬಾ ಪವರ್ಫುಲ್ ಆದಂತಹ ಒಂದು ರೆಮಿಡಿ ಫ್ರೆಂಡ್ಸ್. ಈ ಒಂದು ವಿಷಯದಲ್ಲಿ ನೀವು ಯಾರು ನಮ್ಮ ಹೆಣ್ಮಕ್ಳು ತಮಾಷೆ ಆಡೋಕ್ಕೆ ಹೋಗಬೇಡಿ. ಆದಷ್ಟು ನೀವು ಮನೇನ ಸ್ವಚ್ಛವಾಗಿ ಇಟ್ಕೊಳ್ಳಿ. ಸ್ವಚ್ಛವಾಗಿ ಇಟ್ಕೊಂಡು ಮಾತೆ ಮಹಾಲಕ್ಷ್ಮಿನ ಪೂಜೆ ಪುರಸ್ಕಾರಗಳನ್ನ ನೀವು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮ್ಮ ಮನೆಯಲ್ಲಿರುವಂತಹ ದಟ್ಟ ದಾರಿದ್ರ್ಯತೆ ಅನ್ನೋದನ್ನ, ಹಣದ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಬಡತನ ಅನ್ನೋದು, ಮನೆಯಲ್ಲಿರುವಂಥ ನೆಗೆಟಿವ್ ಶಕ್ತಿಯಾಗಿದ್ದರೆ, ಯಾವುದೇ ಒಂದು ಸಮಸ್ಯೆ ಇದ್ರೂ ಇದರಿಂದ ತುಂಬ ಸುಲಭವಾಗಿ ತುಂಬ ಸರಳವಾದಂಥ ವಿಧಾನದಲ್ಲಿ ಬಗೆಹರಿದು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನೆಲೆಸೋದ್ರ ಜೊತೆಗೆ ನೀವು ಬೇಡಿದಂಥ ವರವನ್ನು ಸಂಪೂರ್ಣವಾಗಿ ಕರುಣಿಸ್ತಾರೆ. ಮಾತೆ ಮಹಾಲಕ್ಷ್ಮಿಯ ಒಂದು ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಫ್ರೆಂಡ್ಸ್, ವಿಷ್ಣುವಿನ ಜೊತೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸೋದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿ ನಾವು ಬೇಡಿದ ಎಲ್ಲ ವರಗಳನ್ನು ಕೊಟ್ಟು ನಾವು ನಮ್ಮ ಕಷ್ಟಗಳನ್ನೆಲ್ಲವನ್ನು ಅವರು ಬಗೆಹರಿಸಿ ಕೋಟ್ಯಾಧಿಪತಿಗಳನ್ನಾಗಿ ಮಾಡ್ತಾರೆ ಅಂತ ಅನ್ನೋದೇ ಇವತ್ತಿನ ಒಂದು ಸೂಪರ್ ಆಗಿರುವಂತಹ ರೆಮಿಡಿ ಅಂತಲೇ ಹೇಳ್ಬೋದು. ಈ ಒಂದು ಪದ್ಧತಿನ ನನಗೆ, ಈ ಒಂದು ತಂತ್ರನ ನನಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಪರಿಹಾರಗಳು ಅಂತ ಇದೇ ಅಂತ ಅಲ್ಲ, ಇಂತಹ ಎಷ್ಟೋ ಪರಿಹಾರಗಳು ಮನುಷ್ಯನ ಜೀವನದ ಏಳಿಗೆಗಾಗಿಯೇ ನಮಗೆ ತಿಳಿಸ್ಕೊಟ್ಟಿರುವಂತಹ ಪರಿಹಾರಗಳು. ಇದ್ದ ಒಂದು ಸಲ ನೀವು ಮಾಡಿ ನೋಡಿ, ಯಾವ ರೀತಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ. ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಮಾತೆ ಮಹಾಲಕ್ಷ್ಮಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹೌದು, ಮಹಾಲಕ್ಷ್ಮಿನ ನಾವು ಬರ ಮಾಡ್ಕೊಳ್ಳೋದು, ನಮಗೆ ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಳ್ಳೋದು ತುಂಬಾ ಕಷ್ಟ. ಆದರೆ ಒಂದು ಸಲ ಅವರು ಒಲಿದ್ರೆ ನಮಗೆ ಯಾವುದೇ ಒಂದು ಸಮಸ್ಯೆನೂ ಇಲ್ಲ ಅಂತಲೇ ನಾವು ಹೇಳ್ಬೋದು ಅಲ್ವಾ? ಹಾಗಾದರೆ ಮಾತೆ ಮಹಾಲಕ್ಷ್ಮಿನ ಸರಳವಾಗಿ ನಾವು ಪೂಜೆ ಮಾಡಿಕೊಂಡು ಸರಳವಾದಂತಹ ವಿಧಾನದಲ್ಲೇ ನಾವು ಈ ರೀತಿ ಬಗೆಹರಿಸ್ಕೊಳ್ಳೋದು ಅಂತಂದರೆ ಈ ಒಂದು ವಿಧಾನ ಅಂತಲೇ ಹೇಳ್ಬೋದು. ಹಾಗಾದರೆ ನಾನಂತೂ ಇದನ್ನೆಲ್ಲ ಮಾಡೇ ಮಾಡ್ತೀನಿ, ನೀವು ಸಹ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಆದಷ್ಟು ನಮ್ಮ ಒಂದು ವೀಡಿಯೋಸ್ಗಳನ್ನ ನೀವೆಲ್ಲರೂ ನೋಡಿ ತಕ್ಷಣ ವಾಚ್ ಮಾಡಿ. ಓಂ ಮಹಾಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ಯಾರು ನಮಗೆ ಅತಿ ಹೆಚ್ಚಾಗಿ ಕಮೆಂಟ್ ಮೂಲಕ ತಿಳಿಸ್ತೀರೋ ಅಂಥವರಿಗೆ ನಾವು 2 ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿಯ ನಾಣ್ಯವನ್ನು ನಾವು ನಿಮಗೆ ವಿಜೇತಶಾಲಿಗೆ ಕೊಡ್ತೀವಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಇನ್ನೂ ಯಾರೊಬ್ಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇರೋದು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ನಾನು ಮಧ್ಯ ಮಧ್ಯೆ ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನ ತಿಳಿಸಿರ್ತೀನಿ. ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ಆ ಒಂದು ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳು ನಿಮಗೆ ಗೊತ್ತಾಗಲ್ಲ, ಅಂದರೆ ನಿಮಗೆ ತಿಳಿಯಲ್ಲ. ಹಾಗಾಗಿ ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಇದನ್ನ ಪ್ರತಿಯೊಬ್ಬರು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಲೈಫಲ್ಲಿ ನೀವೆಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.